ನಮಸ್ಕಾರ.
ಧರ್ಮರಾಯ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದ್ದು ಎನ್ನುವಂತಹ ಒಂದು ಮಾತು ಕೇಳಿದ್ದೀಯ.
ಹ್ಮ್
ನಿಜವಾಗಿ ಅದು ನಿನ್ನಂತವನಿಗೆ, ನಿಜವಾಗಿ ಅದು ಹೇಳಬೇಕಾದದ್ದು ನಿನ್ನಂತವನಿಗೆ.
ಹ್ಮ್ ಹ್ಮ್
ಲೋಕದಲ್ಲಿ ಬಹಳ ಎತ್ತರ ಸ್ಥಾನದಲ್ಲಿದ್ದಂತಹ ವ್ಯಕ್ತಿಗಳನ್ನು ಕಂಡರೆ ಕೈ ಮುಗಿಬೇಕು ಅನಿಸುವುದಿಲ್ಲ.
ಹ್ಮ್ ಹ್ಮ್
ನಿನ್ನ ಮುಖ ಕಂಡು ನಿನ್ನ ಎದುರು ಬಂದ್ರೆ ಸಾಕು ಪುಣ್ಯಾತ್ಮ, ಗೊತ್ತಿಲ್ಲದೆ ಒಂದು ನಮಸ್ಕಾರ ಮಾಡೋಣ ಅಂತ ಹೋಗುದು. ಅದಕ್ಕೆ ಮತ್ತೆ ಈ ವನ ಪ್ರದೇಶದಲ್ಲಿ, ಈ ಕ್ಷೇತ್ರದಲ್ಲಿ ನಿನ್ನನ್ನು ಕಂಡು ಬಹಳ ಸಂತೋಷ ಆಯ್ತು ದೇವರೇ. ಯಾವತ್ತೂ ನೀನು ಇದೇ ಕ್ಷೇತ್ರದಲ್ಲಿ ಹೀಗೇ ಇರಬೇಕು ಎನ್ನುವುದು ನನ್ನ ಆಸೆ, ಜೊತೆಗೆ ನನ್ನ ಹೆಬ್ಬಯಕೆ.
ಬೆಳವಣಿಗೆ ಒಳ್ಳೆಯದು, ಆದ್ರೆ ಮಾರಕ ಬೆಳವಣಿಗೆ ಆಗಬಾರದು.
ಹ್ಮ್ ಖಂಡಿತ ನೀನು ಯೋಚನೆ ಮಾಡಬೇಡ. ಸ್ವಲ್ಪ ಹೊತ್ತಿಗಾದ್ರೂ ನಿನ್ನ ಒಡನಾಟ ಉಂಟಲ್ಲ, ನಿನ್ನ ಒಡನಾಟದಲ್ಲಿ ಕೆಲವು ಎಳೆಗಳನ್ನು ನಾನು ಈಗಾಗಲೇ ಪಡೆದುಕೊಂಡಿದ್ದೇನೆ. ಯಾವತ್ತು ನಿನ್ನ ಮೊಟ್ಟು ತಿಟ್ಟು ಪೂರ್ಣ ಆಗದಿದ್ರು ಸ್ವಲ್ಪ ಸ್ವಲ್ಪ ಆದ್ರೂ ಇಟ್ಕೊಳ್ತೇನೆ.
ಆಗಲಿ, ಸಂತೋಷ.
ಅಯ್ಯ, ಹೋಗ್ತಿದ್ದೆ ಮೇಲೆ.
ನೀನು ಇನ್ನಷ್ಟು ಬೆಳೀಬೇಕು, ಮತ್ತಷ್ಟು ಎತ್ತರಕ್ಕೆ ಏರಬೇಕು.
ಹ್ಮ್ ಹ್ಮ್ ಹ್ಮ್
ಮಾತ್ರ ಅಲ್ಲ, ನೋಡುಗರ ಕಣ್ಣಿಗೆ ನೀನೊಂದು ನಕ್ಷತ್ರವಾಗಿಯೇ ಕಂಗೊಳಿಸಬೇಕು ಎನ್ನುವುದು ನಮ್ಮಗಳ ಆಸೆ.
ಧರ್ಮರಾಯ,
ಪಾಪಕ್ಕಾದರೂ ಪ್ರಾಯಶ್ಚಿತ್ತ ಅಂತ ಬರೆದಿದ್ದಾರಂತೆ.
ಹ್ಮ್
ಕೃತಜ್ಞತೆಗೆ ಮಾತ್ರ ಎಂದೂ ಪ್ರಾಯಶ್ಚಿತ್ತ ಇಲ್ಲ.
ಕೃತಜ್ಞೇ ನಾಸ್ತಿ ನಿಷ್ಕೃತಿ.
ಆದ್ದರಿಂದ ಕೇಚರಪತಿಯಾದಂತಹ ನೀನು ಮಾಡಿದ ಉಪಕಾರಕ್ಕೆ ಇದು ನಿನಗೊಂದು ನಮಸ್ಕಾರ.
ಹ್ಮ್ ಹ್ಮ್ ಧರ್ಮರಾಯ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದ್ದು ಎನ್ನುವಂತಹ ಒಂದು ಮಾತು ಕೇಳಿದ್ದೀಯ.
ಹ್ಮ್
ನಿಜವಾಗಿ ಅದು ನಿನ್ನಂತವನಿಗೆ, ನಿಜವಾಗಿ ಅದು ಹೇಳಬೇಕಾದದ್ದು ನಿನ್ನಂತವನಿಗೆ.
ಹ್ಮ್ ಹ್ಮ್
ಲೋಕದಲ್ಲಿ ಬಹಳ ಎತ್ತರ ಸ್ಥಾನದಲ್ಲಿದ್ದಂತಹ ವ್ಯಕ್ತಿಗಳನ್ನು ಕಂಡರೆ ಕೈ ಮುಗಿಬೇಕು ಅನಿಸುವುದಿಲ್ಲ.
ಹ್ಮ್ ಹ್ಮ್
ನಿನ್ನ ಮುಖ ಕಂಡು ನಿನ್ನ ಎದುರು ಬಂದ್ರೆ ಸಾಕು ಪುಣ್ಯಾತ್ಮ, ಗೊತ್ತಿಲ್ಲದೆ ಒಂದು ನಮಸ್ಕಾರ ಮಾಡೋಣ ಅಂತ ಹೋಗುದು. ಅದಕ್ಕೆ ಕಾರಣ ನಿನ್ನ ಕಣ್ಣಿನಲ್ಲಿರುವಂತಹ ಕಾಂತಿ, ನೀನು ಉಚ್ಚರಿಸುವಂತಹ ಮಾತು, ನೀಚರಿಸುವಂತಹ ಮಾರ್ಗ, ಸತ್ಯ ಧರ್ಮಗಳನ್ನೇ ಮೂಗಿನ ಉಸಿರನ್ನಾಗಿಸಿಕೊಂಡು, ನ್ಯಾಯ ನೀತಿಗಳನ್ನೇ ಕಣ್ಣಿನ ದೃಷ್ಟಿಯನ್ನಾಗಿಸಿಕೊಂಡು ಜೀವನದ ಉದ್ದಕ್ಕೂ ಸಚ್ಚಾರಿತ್ರವಂತನಾಗಿ ಬದುಕಬೇಕು. ಮತ್ತೊಬ್ಬರಿಂದ ನಮಗೆ ಎಷ್ಟೇ ತೊಂದರೆಯಾದರೂ ಕೂಡ ನಮ್ಮಿಂದ ಮತ್ತೊಬ್ಬರಿಗೆ ತೊಂದರೆಯಾಗಬಾರದು ಎನ್ನುವಂತಹ ನಿನ್ನ ದೊಡ್ಡ ಗುಣ ಪೃಥ್ವಿಯಲ್ಲಿರುವಂತಹ ಜನಪರಿಗಲ್ಲ, ಪೃಥ್ವಿಯಲ್ಲಿರುವಂತಹ ಜನರಿಗಲ್ಲ, ಸುರಲೋಕದಲ್ಲಿದ್ದಂತಹ ಸುರರ್ಗಳು ಸುಮನಸರು ಕೂಡ ನಿನ್ನಿಂದ ತಿಳಿಯಬೇಕಾದಂತಹ ವಿಚಾರ ಬಹಳಷ್ಟುಂಟು.
ಹ್ಮ್
ಲೋಕದ ಹಿತಕ್ಕೆ ಬೇಕಾಗಿ ತಪಸ್ಸನ್ನಾಚರಿಸುವಂತಹ ಧೌಮ್ಯಾದಿ ಋಷಿ ಮುನಿಗಳಿಗೂ
ಹ್ಮ್
ಚಿತ್ರಸೇನ ಚಿತ್ರಸೇನ ಬರುತ್ತೆ.
ಸಮಸ್ಯೆ ಬಂದ ಕಾಲಕ್ಕೆ ಅದನ್ನು ಪರಿಹರಿಸುವುದಕ್ಕಿದ್ದವ ಯಾರು ಕೇಳಿದ್ರೆ ಅದು ನೀನಂತೆ.
ಹ್ಮ್
ಮತ್ತೆ ಈ ವನ ಪ್ರದೇಶದಲ್ಲಿ, ಈ ಕ್ಷೇತ್ರದಲ್ಲಿ ನಿನ್ನನ್ನು ಕಂಡು ಬಹಳ ಸಂತೋಷ ಆಯ್ತು ದೇವರೇ. ಯಾವತ್ತೂ ನೀನು ಇದೇ ಕ್ಷೇತ್ರದಲ್ಲಿ ಹೀಗೇ ಇರಬೇಕು ಎನ್ನುವುದು ನನ್ನ ಆಸೆ, ಜೊತೆಗೆ ನನ್ನ ಹೆಬ್ಬಯಕೆ.
ಆದರೆ ಕೇಚರಪತಿ, ಹೊಗಳಿಕೆ ಎನ್ನುವುದು ಹೊನ್ನ ಶೂಲ ಎನ್ನುವುದನ್ನು ನಾನು ಬಲ್ಲೆ.
ಓ
ನಾನು ಓದಿದ ಪುಸ್ತಕದಲ್ಲಿ ಹಾಗೊಂದು ಅರ್ಥವೂ ಸಿಕ್ಕಿದೆ
ಅಲ್ಲ, ನಿನ್ನನ್ನು ಹೊಗಳಿ ನನಗೆಂಥದ್ದು ಲಾಭ ಉಂಟು?
ಅಲ್ವಾ?
ಹಾ, ವಿಷಯ ಅಲ್ವಾ? ಮತ್ತೆ ಗಾಳಿ ಹಾಕಿದ್ರೆ ಏರುವವರು ಯಾರು ಕೇಳಿದ್ರೆ ಚೆಂಡಿನೋಪಾದಿಯಲ್ಲಿದ್ದವರು. ನಿನಗೆ ಗಾಳಿ ಹಾಕ್ಲಿಕ್ಕೆ ನೀನು ಬುಡದಲ್ಲೇ ರಂಧ್ರ ಮಾಡಿ ಇಟ್ಕೊಂಡಿದ್ದೀಯ, ನಿನ್ನನ್ನು ಗಾಳಿ ಹಾಕಿ ಉಬ್ಬಿಸ್ಲಿಕ್ಕೆ ಆಗ್ತದ?
ಆಗಲಿ, ನಿನ್ನ ಬೆಳವಣಿಗೆ ಕಂಡು ಬಹಳ ಸಂತೋಷ ಆಯಿತು.
ಹಾ,
ಬೆಳವಣಿಗೆ ಒಳ್ಳೆಯದು, ಆದ್ರೆ ಮಾರಕ ಬೆಳವಣಿಗೆ ಆಗಬಾರದು.
ಹ್ಮ್ ಖಂಡಿತ ನೀನು ಯೋಚನೆ ಮಾಡಬೇಡ. ಸ್ವಲ್ಪ ಹೊತ್ತಿಗಾದ್ರೂ ನಿನ್ನ ಒಡನಾಟ ಉಂಟಲ್ಲ, ನಿನ್ನ ಒಡನಾಟದಲ್ಲಿ ಕೆಲವು ಎಳೆಗಳನ್ನು ನಾನು ಈಗಾಗಲೇ ಪಡೆದುಕೊಂಡಿದ್ದೇನೆ. ಯಾವತ್ತು ನಿನ್ನ ಮೊಟ್ಟು ತಿಟ್ಟು ಪೂರ್ಣ ಆಗದಿದ್ರು ಸ್ವಲ್ಪ ಸ್ವಲ್ಪ ಆದ್ರೂ ಇಟ್ಕೊಳ್ತೇನೆ.
ಆಗಲಿ, ಸಂತೋಷ ಆಯ್ತು.
ಅಯ್ಯ,
ನಮ್ಮ ತನವನ್ನು ಉಳಿಸಿಕೊಳ್ಳುವುದಕ್ಕೆ ಒಬ್ಬ ಇದ್ದಾನೆ ಎನ್ನುವ ಸತ್ಯವನ್ನ ಲೋಕಕ್ಕೆ ತೋರಿಸಿಕೊಡುವುದಕ್ಕಾಯ್ತಲ್ಲ.
ಹ್ಮ್ ಹ್ಮ್ ಅದಲ್ಲ, ಈಗಾಗಲೇ ಸುರಪಾಲನ ಆಜ್ಞೆಯಂತೆ ಇವನ ಕರವನ್ನು ಕಟ್ಟಿಕೊಂಡು ಗಗನ ಮಾರ್ಗದಲ್ಲಿ ಸಂಚರಿಸುತ್ತಿರುವಂತಹ ಕಾಲಕ್ಕೆ ಅಕ್ಷಯಾಸ್ತ್ರವನ್ನ ಪ್ರಯೋಗಿಸಿ ಮತ್ತೆ ದ್ವೈತವನಕ್ಕೆ ನನ್ನನ್ನು ಕರೆತಂದವ ಅರ್ಜುನನಿದ್ದಾನೆ. ಅವನೇ ಆಡಿದಂತಹ ಮಾತು ಧರ್ಮರಾಯನಿಂದ ಆಜ್ಞೆಗೆ ಒಳಗಾದವ ಎನ್ನುವುದಾಗಿ. ನನ್ನ ಒಡೆಯನಾದಂತಹ ದೇವೇಂದ್ರನ ಮಾತಿಗಿಂತ ನಿನ್ನ ಮಾತು ಶ್ರೇಷ್ಠ ಎನ್ನುವ ಮನೋಭಾವನೆಯಿಂದ ನಿನ್ ನೀನು ಹೇಳಿದ ಕಾಲಕ್ಕೆ ತಂದದ್ದೇ ಹೌದು ಅಂತಾದ್ರೆ ಧರ್ಮದ ದಂಡವನ್ನು ಹಿಡಿದಂತಹ ದೇವೇಂದ್ರ ಕೂಡ ವಿರೋಧಿಸುವುದಕ್ಕೆ ಸಾಧ್ಯ ಇಲ್ಲ. ಯಮಧರ್ಮನಾದರೂ ನಿನ್ನ ಮಾತನ್ನು ಒಪ್ಪಬೇಕೆನ್ನುವಂಥ ಉದ್ದೇಶದಿಂದ ಕೌರವನನ್ನ ಕರೆ ತಂದಿದ್ದೇನೆ. ಜೊತೆಗೆ ಅವನನ್ನ ನನ್ನಿಂದ ಬಂಧ ಮುಕ್ತಗೊಳಿಸಿದ್ದೇನೆ.
ಹ್ಮ್ ಹ್ಮ್
ಆದರೆ ನಾನು ಅವನನ್ನ ನಾಗಪಾಶದಿಂದ ಬಂಧಿಸಿದ್ದೇನೆ.
ಹ್ಮ್
ನನಗದನ್ನು ಬಿಡಿಸ್ಲಿಕ್ಕೆ ಆಗುವುದಿಲ್ಲ.
ಹ್ಮ್ ಆಯ್ತಪ್ಪ, ಇಷ್ಟಾದ್ರೂ ಉಪಕಾರ ಮಾಡಿದ್ಯಲ್ಲ.
ಹ್ಮ್
ಯಾರ ಬಗ್ಗಾಗಿ? ಧರ್ಮರಾಯನ ಬಗ್ಗಾಗಿ.
ಇದು ನಿನಗಲ್ಲದೆ ಇದ್ರೆ ನನ್ನದು ಎಂತ ಉಂಟು ದೇವ್, ಎಲ್ಲ ನಿನಗಾಗಿ.
ಆಗಲಿ,
ಈಗ ನೀನು ಒಬ್ಬ ಅಲ್ಲದೆ ಇದ್ರೆ ಇವನ್ ಎಳ್ಕೊಂಡು ಹೋಗ್ಕೊಂಡು ಹೋಗ್ತಿದ್ದೆ ಮೇಲೆ.
ನೀನು ಇನ್ನಷ್ಟು ಬೆಳೀಬೇಕು, ಮತ್ತಷ್ಟು ಎತ್ತರಕ್ಕೆ ಏರಬೇಕು.
ಹ್ಮ್ ಹ್ಮ್ ಹ್ಮ್
ಮಾತ್ರ ಅಲ್ಲ, ನೋಡುಗರ ಕಣ್ಣಿಗೆ ನೀನೊಂದು ನಕ್ಷತ್ರವಾಗಿಯೇ ಕಂಗೊಳಿಸಬೇಕು ಎನ್ನುವುದು ನಮ್ಮಗಳ ಆಸೆ.
ಧರ್ಮರಾಯ.